ಮಚ್ಚ ಮಚ್ಚ ಹೆಂಗಿದ್ಯಾ ಮಚ್ಚ? ಹಿಂಗಿರುತ್ತೆ ಕಾಮಿಡಿ.
ಅಣ್ಣನ್ನ ಯಾರಾದ್ರೂ ಶಿಷ್ಯ ಅಂತ ಏನಾದ್ರು
ಕಳ್ಮುದೇವಿ ಅಂದ್ರೆ ಯಾರು ಕಿಡಿಕೊಂಡ್ರಿ? ನೀ ಕಿಡಿಕೊಂಡೆ, ದೊಡ್ಡಪ್ಪ ಕಿಡಿಕೊಂಡದನ್ನ?
ಜಾಡ್ಸು ಅದ್ರ.
ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮಸ್ಕಾರ ಬಾಸ್. ಆಹಾ, ಏನಣ್ಣ ಅಂಬಾರಿ ಮೇಲೆ ಆನೆ ಕೂತಂಗ್ ಕೂತಿದ್ಯಾ? ಗೈಸ್, ನಮ್ಮ ಅಣ್ಣ. ಹಾಯ್ ಶಿಶಾ, ಹಾಯ್ ಶಶಿಕಲಾ. ಒಬ್ರು ಹಾಯ್ ಹೇಳ್ತಾ ಇಲ್ಲ ನಂಗೆ. ಅಮ್ಮ, ಏನಮ್ಮ ನಿನ್ ಕ್ವಾಟ್ಲೆ? ಮಾತಾಡಮ್ಮ. ಹಾ, ಇಲ್ಲಿ ಚಾರ್ಜ್ ಚಾರ್ಜರಲ್ಲಿ ಹೊಡೆದಾಕ್ಬಿಡ್ತೀನಿ. ಮಾತಾಡ್ ಮಾತಾಡಮ್ಮ. ಅಪ್ಪ ಎಲ್ಲಿ? ಹಾ, ಇದು ಕೆಲ್ಸಕ್ಕೆ ಹೋಯ್ತಾ? ಬಾ ಆಸ್ಪತ್ರೆ ಹೋಗುವ. ಅಮ್ಮ, ಯಾಕಮ್ಮ ನಿನ್ನೆಯಿಂದ ಹಿಂಗೆ ಅಪ್ಸೆಟ್ ಆಗಿದ್ಯಾ?
ಇಲ್ಲ, ಹೋಗು ಸುಮ್ಮನೆ ಸಸಂಕು ಸರದು.
ಇದು ತಲೆನೋವು ಒಂದೆಲ್ಲ ಆಸ್ಪತ್ರೆಗೆ ಹೋಗುವ ಬಾ. ಗೈಸ್, ಸತತ ಒಂದು ಒಂದೂವರೆ ತಿಂಗಳಾಗಿದ್ದು ಕಾಲೇಜ್ಗೆ ಹೋಗಿ. ಕಾಲೇಜ್ ಮಕ ನೋಡಿ. ಇವಾಗ ಕಾಲೇಜ್ಗೆ ಹೋಯ್ತವ್ನಿ. ಕಾಲೇಜ್ಗೆ ಬುಕ್ ಬೇಕು, ಬುಕ್ಕು ತಗೊಂಡವ್ನಿ. ಕ್ಯಾಮ್ರಾ ಹಿಂಗ್ ನೆಗಿತಿದ್ದೀರಾ? ಜ್ಞಾನವಿ ಅವರಪ್ಪ. ಗೈಸ್, ಜ್ಞಾನವಿ ನೋಡ್ಕೊಂಡು ನೆಗಿತಿದ್ರು. ಇವಾಗ ನೋಡಿ ಅವರಪ್ಪ ನನ್ನೇ ನೋಡ್ಕೊಂಡು ನೆಗಿತವ್ರೆ. ಕಾಲೇಜ್ ಸ್ಟಾರ್ಟ್ ಆಗಿದ್ದು ಗೈಸ್ ಮೂರನೇ ತಾರೀಕು. ಇವಾಗ ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಆಗೋದು ಇವತ್ತು. ಇವತ್ತು ಕಾಲೇಜ್ಗೆ ಹೋಯ್ತವ್ನಿ. ನೋಡವ, ಟೀಚರ್ಸು ಪ್ರಿನ್ಸಿಪಲ್ ಎಲ್ಲ ಕೇಳ್ತಿದ್ರಂತೆ. ಆಮೇಲೆ ಹೋಗ ಬತ್ತಾ ಹೋಯ್ತಾ ಬತ್ತಾ ಎಣ್ಣೆಕ್ಳೆಲ್ಲ ನನ್ನ ಫ್ರೆಂಡ್ಸ್ ಕೇಳ್ತಿದ್ರಂತೆ. ನನ್ನ ಫ್ರೆಂಡ್ಸ್ನ ಎಣ್ಣೆಕ್ಳು ಕೇಳ್ತಿದ್ರಂತೆ ಎಲ್ಲಿ Sharath ಅವನು ಅಂತ. ಸೊ ಇವತ್ತು ಹೋಗೋ ದಿವಸ ಬಂದೈತೆ ಗೈಸ್. ಏನ್ ಮಾಡಿದಳು? ಏನೇ ಮಾಡಿದ್ಯಾ? ಹಾ, ಏನೇ ಮಾಡಿದ್ಯಾ? ಏ ಇರೋ, ನೀನ್ ಮಾತಾಡ್ಸಿದ್ನಾ? ಮುಚ್ಕೊಂಡಿರ್ಬೇಕು. ಏನ್ ಮಾಡೋಳೆ?
ಬ್ರೆಡ್ ತಿಂತಾವಳ.
ಬ್ರೆಡ್ ಈಟ್ ಅಂತನಾ? ಲೇ ಏನೇ ಏನ್ ಸಿಕ್ಕಿದ್ರು ಲೇ ನಂಗೆ ಹುಸಿ ಏನಮೆ ನಂಗೂ ಸಿಕ್ಕೊಡು ಮಗ್ಲೇ. ಏನು ಚಿನ್ನ, ನಿಂಗೆ ಇವತ್ತು ಸೇಬ್ ತಗೋಬತ್ತೀನಿ ಮಗ್ಲೇ, ದಾಳಿಂಬೆ ಹಣ್ಣು ತಗೋಬತ್ತೀನಿ ಚಿನ್ನ. ಏನಂತನ?
ಏನಂದ ಅಂತ?
ಹ್ಞೂ, ನಿನ್ ನಿನ್ ಪಾಪು ತೋ ಕಿತ್ಕೊಬಿಟ್ಟು ನೀನು ಮೂದಾವಿ ಕಣಂತೆ. ಇನ್ನೊಂದ್ಸತಿ ಗಿಣ್ತೀನಿ. ಏ ಯಾವ ಅಜ್ಜಿ ಹೇಳಿದ್ರು ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರ್ಬೇಕು. ಹೊಡೆದ್ರೆ ಹೊಡ್ಸ್ಕೋಬೇಕು. ಬೆಲಾಡಿ
ಏನಾದ್ರೂ ತೆಗಿಸ್ಕೋ.
ಇಲ್ಲಿ ನೋಡಿಲಿ ಬೆಲಾಡಿ ಅಂತ ಎಂತ ಮಗ್ಳಿರ್ಬೇಕು ಇವಳು. ನಮ್ಮ ಅಜ್ಜಿನ ಬೆಲ್ವಾಡಿ ಅಂತ ಇರೋದು ಗೈಸ್. ಇವಳಿಗೆ ಏನಕ್ಕೆ ಬೈತೀರಾ ಅಂತೀರಲ್ಲ ನೋಡಿ, ಇವಳು ದೊಡ್ಡವ್ರು ಕೂಡ ಮರ್ಯಾದೆ ಇದು. ಬೆಲ್ವಾಡಿ ಅಂತ, ಬೆಲ್ವಾಡಿ ಕಳ್ಮೋದವೆ. ಒಂದ್ ಕ್ಯಾನ್ ಹತ್ಕೊಂಡಿರೋ ಫೋಟೋ ತರ ಹಿಂಗೆ ಅಂತ ಲುಕ್ ಕೊಡು. ಇನ್ನೊಂದು ಹಾ ಹಿಂಗೆ.
ಕೊಡಮ್ಮ ಲುಕ್ಕ. ಗೈಸ್, ಯೂಟ್ಯೂಬ್ ಮೇಲ್ಗಡೆ ಫೋಟೋ ಬಂದಿದ್ದಲ್ಲ, ಅದಕ್ಕೆ ನಮ್ಮ ಅಮ್ಮಂಗೆ ಪೋಸ್ಟ್ ಕೊಡಿಸ್ತವನೆ. ಕೊಡಮ್ಮ, ಬೇಜಾರಾಗಿರೋ ಥರ ಕೊಡಮ್ಮ ಒಂದು ಫೋಟೋ. ಹೆಂಗ್ ಕೊಟ್ಟೆ ನೋಡ್ತೀನಿ, ಕೊಡಮ್ಮ. ಅಯ್ಯೋ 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 ಅಯ್ಯೋ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದೆ ಕಣಕ್ಕ. ಗೈಸ್, ನಮ್ಮ ಅಟ್ಟಿದು ಶೂ ರ್ಯಾಕ್ ತೋರಿಸ್ತೀನಿ ನೋಡಿ ನಿಮ್ಗೆ. ಶೂ ಮಡಿಕೊಳ್ಳೋದು ಇಲ್ಲಿ ನೋಡಿ. ಇವ್ ಎರಡು ಎರಡು ಪೇರು, ಇದೆರಡು ಪೇರು, ಇಲ್ಲಿ ಕೆಳಗಡೆ ಎರಡು ಪೇರವೆ, ಇದೆರಡು ಪೇರು, ಇದೆರಡು ಪೇರು, ಇದೆರಡು ಪೇರು. ಇದು ಒಂದೇ ಒಂದು ಸಿಂಗಲ್ ಆಗೈತೆ ನೋಡಿ. ಎಲ್ಲ ಪೇರ್ ಪೇರ್ ಅದೇ, ಇದೊಂದು ಸಿಂಗಲ್. ನಮ್ಮವ್ವ ಎಂತ ಬುದ್ಧಿವಂತಲು ಅಂದ್ರೆ, ಆ ಸೂಗೆ ಎರಡೂವರೆ ಸಾವಿರ ಕೊಟ್ಟವನೇ ನನ್ನ ಮಗ ಅನ್ಕೊಂಡು ಒಂದೇ ಒಂದು ಸೂ ಇದ್ರು ಅದನ್ನು ಮಡಿಕೊಂಡಿರೋದು. ಎಂತ ಅಮ್ಮ! ಬರೀ ಇಂಡಿಯಾದಲ್ಲಿ ಮಾತ್ರ ಗೈಸ್ ಇಂಥವ್ರು ಸಿಗೋದು. ಗೈಸ್, ಈ ಮುದವಿ ಯಾರು ಅಂತ ಗೊತ್ತಾ ನಿಮ್ಗೆ? ನನ್ನ ಹಳೆ ವಿಡಿಯೋದಲ್ಲಿ ನನ್ನ ಹಳೆ ವಿಡಿಯೋದಲ್ಲಿ ಹಳೆ ವ್ಲಾಗ್ಸ್ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಇರ್ತಾನೆ. ಇವನ ಹೆಸರು ಹಳ್ಳಿಕಾರ್ ಅಂತ. ಸುಮಾರು ಜನಕ್ಕೆ ಹಳ್ಳಿಕಾರ್ ಗೊತ್ತಿರ್ಬೇಕು. ಮಗ ತೋರಿಸ್ಕೊಳ್ಳ. ಅವ್ನ ಮಖ ನೋಡಿ ಸಿಕ್ಕಾಪಟ್ಟೆ ದಿವಸ ಆಗ್ಬಿಟ್ಟಿತ್ತು ಗೈಸ್. ಒಂದು ಒಂದೂವರೆ ತಿಂಗಳಾಗಿತ್ತು ಈ ಮುದವಿ ಮಖ ನೋಡಿ. ಇವತ್ತು ಇವನ್ನ ಪಿಕ್ ಮಾಡ್ಕೊಂಡು ಕಾಲೇಜಿಗೆ ಕರ್ಕೊಯ್ತೀನಿ ಗೈಸ್. ಸತತ ಒಂದು ಒಂದೂವರೆ ತಿಂಗಳಾಗಿತ್ತು ಕಾಲೇಜಿಗೆ ಬಂದು, ಇವಾಗ ಬತ್ತವನಿ. ನೋಡವ ನಮ್ಮ miss, madam, sir, principal reaction ಎಲ್ಲ ಹೆಂಗಿರುತ್ತೆ ಅಂತ. ಇದೇ ನಮ್ಮ ಕಾಲೇಜು, ನೋಡ್ಕೊಬಿಡಿ. ಸುಸು ಮಾಡ್ಬಿಟ್ಟು ಕ್ಲಾಸ್ ಕೊಡೋಗ ಮಗ. ಮಚ್ಚ ಮಚ್ಚ ಹೆಂಗಿದ್ಯಾ ಮಚ್ಚ? ಎಷ್ಟ್ ದಿವಸ ಆಗಿದ್ ನೀನ್ ನೋಡಿ? ಪ್ರಮೋದಣ್ಣ, ಹಾಯ್, ನಮಸ್ಕಾರ ಹುಲಿ. ಯಾರ್ದು ಕ್ಲಾಸು? ಏನಪ್ಪ ಅಭಿಷೇಕ್, ಕ್ಲಾಸ್ ಅಲ್ಲ ಮಾಸ್ ಎಲ್ಲ ಅಳಿಕರ ಬಸ್ ಸುಸು ಮಾಡ್ಬಿಟ್ಟು ಬರೋ ಮಾಮನ. ಇಲ್ಲ ಓ ಚೈಲ್ಡ್ ಅವರು ಇಲ್ಲೇ ಅವ್ರೆ. ಥೂ ಬಡಿದೆ ತಗಿ ಮಾಸ್ಕಿಗೆಲೆ. ಗೈಸ್, ಕಾಲೇಜಿಗೆ ಬಂದು ಎಷ್ಟೋ ದಿವಸ ಆಗ್ಬಿಟ್ಟಿತ್ತು, ಬಂದು ಖುಷಿ ಆಯ್ತದೆ. ಬಾ ಬಾ ಮಗ, ಇದು ಫ್ರೆಂಡ್ಶಿಪ್ ಗೈಸ್.
ಅವ್ರು ಕೇಳಿದ್ರೆ ಈಗ
ಹುಚ್ಚೋ ಯಾಕೋ ಕರ್ಕೊಯ್ತಾರ, ಬಾ ಹುಚ್ಚೋ ದುಡ್ಡು ಬರೋ ಬಾ ಮನು ಬಾ ಬಲ್ಲ ಹಳಿಕರ್. ನಿಜವಾದ ಫ್ರೆಂಡ್ ಯಾರು ಅಂತ ಕೇಳಿದ್ರೆ ಬಲ ಹಿಂಗೆ ಕರೆದಿದ ತಕ್ಷಣ ಸುಸ್ಸು ಮಾಡಕ್ ಬರ್ತಾರಲ್ಲ ಅವರೇ ಗೈಸ್ ನಿಜವಾದ ಫ್ರೆಂಡು. ಬಲೈಲೆ ಟಿಕಾ ಮುಚ್ಕೊಂಡು ಎಲ್ಲ ಹೊಸ ಮಚ್ಚ ಎಲ್ಲ ಕದ್ದೆ ನನ್ನ ಮಗನೇ. ಇನ್ನೇನಪ್ಪ ಸಮಾಚಾರ ಅವಲಿ? ಟೋಪಿ ಹಾಕೊಂಡ್ ಮಿಂಚ್ತವನೆ, ಹೊಸ ಟೋಪಿ. ಅಲ್ಲ, ನೀನ್ ಹೊಸ ಟೋಪಿ ಎಲ್ಕದ್ದೆ? ಆಂಟಿ ಟೋಪಿ ಡಿಲೀಟ್ ಮಾಡು ಡಿಲೀಟ್ ಮಾಡು ಅನ್ಕೊಂಡು ಬಾಯ್ ಒಂದ್ ಜ್ಯೂಸ್ ಕುಡಿಯೋ ಅಂಗಡಿಗೆ ಹೋಗ್ಬಿಟ್ಟು ಲೋಕಿ ಅಣ್ಣನ್ ಮಾತಾಡ್ಸೋ ಬಾ. ಅಣ್ಣ ಲೋಕಿ ಅಣ್ಣ ಹೆಂಗಿದ್ಯಣ್ಣ?
ಅಂಕಲ ಚೆನ್ನಾಗಿದ್ದೀನಿ,
ನೀನ್ ಹೆಂಗಿದಿಲ್ಲ ಅಣ್ಣ?
ರೀಲ್ಸ್ ಗಿಲ್ಸ್ ಮಾಡ್ಕೊಂಡು ಚೆನ್ನಾಗಿದ್ದೀನಿ ಕಲ.
ಅಣ್ಣಂಗೆ ಟಾಂಗ್ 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 ಕೊಡ್ತಿ.
ಇಲ್ಲಿ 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 ನೋಡಿ,
ಏನಕ್ಕ ಬಂದಿದ್ರೆ ಟೀ ಅಂಗಡಿಗೆ?
ಟೀ ಕುಡಿಯಕ್ಕೆ,
ಏನಕ್ಕ ಬಂದಿದ್ರೆ ಟೀ
ಟೀ ಕುಡಿಯಕ್ಕೆ.
ಟೀ ಅಂಗಡಿಗೆ ಟೀ ಕುಡಿಯಕ್ ಬರ್ದೆ ಇನ್ನೇನ್.
ಜೊತೆ? ಟೀ ಜೊತೆ ಏನ್ ಹೊಡಿತಾರೆ ಅಂತ ಕೇಳು.
ಟೀ ಜೊತೆ ಏನ್ ಏನ್ ಕುಡಿತಾರೆ ಟೀ ಜೊತೆ?
ಗೊತ್ತಾಯ್ತು ಅನ್ಸುತ್ತೆ.
ಗೈಸ್, ಒಂದ್ ಓರಿ ಇರಪ್ಪ ಒಂದೊಂದ್ ತಗಳೆ.
ಈಗ ಲೇಟ್ ಲೇಟ್ ಆದ್ರೆ
ಲವ್ ಮಚಾಯಿ, ಎಲ್ರಿಗೂ ಒಂದೊಂದ್ ಕೊಡಲ್ಲ, ಇತ್ಕ ಮುಚ್ಕೊಳ. ಒಂದ್ ತಗೊಂಡ್ರೆ ಗೈಸ್ ಇಲ್ಲಿ ನೋಡಿ ಒಂದ್ ಬಿಸ್ಕೆಟ್ಗೆ ಲ ಲ ಮಕ್ಳಾಕೊಂಡು ಹೋಗಿ.
ತಾಡ ಒಂದ್ ಎತ್ಕಟ್ಟಿನಿ ಮಗ ಇಲ್ಲ.
ಗೈಸ್, ಸರ್ರು ಕ್ಲಾಸ್ ತಗೊಬಿಟ್ಟವ್ರೆ, ನಾವ್ ಯಾರು ಇನ್ನೂ ಹೋಗಿಲ್ಲ, ಎಲ್ಲ ಲೇಟ್ ಆಗೋಯ್ತವೆ. ಬರ್ಲ ಯಾರು? ಹುಲಿ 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 ಹುಲಿ, ನುಗ್ಗು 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 ಹುಲಿ ನುಗ್ಗು ಹುಲಿ. ಗೈಸ್ ಕ್ಲಾಸ್ ಗೈಸ್ ಒಂದ್ ಎರಡು ಮೂರು ಕ್ಲಾಸು ಅದು ಯಾವ್ಯಾವ ಇದ್ದೋ ಯಾವ್ಯಾವ ಸಬ್ಜೆಕ್ಟು ಅಂತಲೂ ಗೊತ್ತಿಲ್ಲ ಅನ್ಕೊಳ್ಳಿ. ನನಗೆ ಕಾಲೇಜ್ ಸ್ಟಾರ್ಟ್ ಆಗಿ ಹದಿನೈದು ದಿವಸ ಆಯ್ತಾ ಬತ್ತು, ಇನ್ನು ಯಾವ್ಯಾವ ಸಬ್ಜೆಕ್ಟ್ ಅಂತಲೂ ಗೊತ್ತಿಲ್ಲ. ಒಂದ್ ಎರಡು ಮೂರು ಕ್ಲಾಸ್ ಯಾವ್ಯಾವ ಕೇಳ್ಕೊಂಡು ಇವಾಗ ಅಪ್ಪು ಬಾಸ್ತು ಮೂವಿ ರಿಲೀಸ್ ಆಗೈತೆ ಗೈಸ್. ಫಸ್ಟ್ ಡೇ ಸೆಕೆಂಡ್ ಶೋಗೆ ಹೋಯ್ತಾವೆ. ಮೂವಿ ಇಂಪಾರ್ಟೆಂಟು ನಮ್ಮ ಅಪ್ಪು ಬಾಸ್ತು ಮೂವಿ ಒಂದು ನೋಡೋಕೆ ಹೋಯ್ತಾವೆ ನಿಮಗೆ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಹೋಗ್ಬಿಟ್ಟು ಮಾಡ್ತೀರಿ. ಗೈಸ್, ವಿನಯ್ ರಾಜ್ಕುಮಾರ್ ಅವ್ರೇನೋ ಬಂದಿದ್ರಂತೆ, ಹೆವಿ ಕ್ರೌಡ್ ಇತ್ತು, ಪೊಲೀಸ್ ಜೀಪೆಲ್ಲ ಬಂದು ನಿಂತ್ಕೊಂಡ್ಬಿಟ್ಟೈತಿ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅನ್ಕೊಳ್ಳಿ.
ಒಬ್ಬ ನನ್ನ ಮಗನು ಎಲ್ಲ ಎದ್ದು ನಿಂತ ರೆಸ್ಪೆಕ್ಟ್ ಕೊಡ್ತಾವ್ರೆ ಅಪ್ಪೋಗೆ.
ನೆಕ್ಸ್ಟ್ ಲೆವೆಲ್. ಏನಾಗೇನವೇ ಬಂದ್ರು ಮಾತಾಡ್ಸ್ತಿಯಲ್ಲ
I go I
ಕಳ್ಮುದವಿ ತಂದು. ಏಯ್ ಹೋಗ್ ಸೈಡ್ಗೆ ಕುಳ್ಳಿ ತಂದು ಬಂದ್ಬಿಟ್ಟವಳೆ. ಏಯ್ ಎದಾ ಮುದವೆ ಆಟ ಸಾಮಾನು ನೋಡಿ ಹೆಂಗ್ ಅಡ್ಕ ಕೂತಿದ್ದಾಳು. ಅಯ್ ನನ್ ಸೌಂತಿ ಮಗ್ಲೆ, ನಿಂಗೆ ಮಿಂಚ್ ಮಿಂಚ್ ಕಿತ್ಕೊಬತ್ತು ತಗೊಬಂದ್ ನೀವು. ಮಿಂಚ್ ಮಿಂಚ್ ಕಿಚ್ಪೇನು ಏನವೇ ಮಿಂಚ್ ಮಿಂಚ್ ಕಿಚ್ಪೇನ್ ತಗೊಬಂದವನೇ ಬೇಕಾ ಬೇಡವಾ?
ಮಾಡ್ತಾನೆ ಹೋಗು ನೀನು.
ಅಡುಗೆ ಮಾಡ್ತಿದ್ಯಾ?
ಮಾಡ್ತಾನೆ.
ಯಾರಪ್ಪ ಪಾಪು? ಸೂ ಎಲ್ ಕದ್ದೆ? ಬಾರಿ ಜೋರಾಗಿ ಹಾಕೊಂಡ್ಬಿಟ್ಟಿದ್ಯಾ ಸುವ ಕಳ್ಮುದವಿ.
ಸ್ಕೂಲ್ಗೆ ಹೋಗಿ ಬಂದೆ.
ಸ್ಕೂಲ್ಗೆ
ಎಲ್ಲಿಗೆ ಹೋಗಿದೆ?
ಮಗ ತೋರ್ಸೋಸಿ ಸ್ಕೂಲ್ಗೆ ಹೋಗ ಮಕ್ಕವ ಕಳ್ಮುದವಿ ತಂದು ಸ್ಕೂಲ್ಗೆ ಹೋಗಿಲ್ಲಂತೆ ನೋಡಿ ಗೈಸ್.
ನಿಮ್ಮ ಆಗ್ತದ ನಿಮ್ಮ ಆಗ್ತದ ಬ್ಯಾಗ್ ಬಿಸ ನಿನ್ ಬ್ಯಾಗ್ ಬಿಸ್ಕೋ ಹೋಗು.
ಏನ ಹ್ಮ್ ಹೋಗ ಕಪಿ ಮುದವಿ. ಲೇ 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 ಗೈಸ್, ಇಲ್ಲಿ ನೋಡಿ ನನ್ನ ಚಪ್ಪಲಿ ಹಾಕೊಂಡಿರೋದು, ಎಂತ ಮಗಳಿರ್ಬೇಕು ಇಲ್ಲಿ ನೋಡಿಲಿ. ತು ಕಳ್ಳು ಮುದವಿ ಕಳ್ಳನ್ ಸೌಂತಿ. ಏನ್ ಬೇಕು ಮಗಳೇ?
ಅದಕ್ಕೆ
ಬಾ ತಗೊಡ್ತೀನಿ ಅದಕ್ಕೆ ಕಿಚ್ಪೇನು. ಬಾ, ಕಿಚ್ಪೇನ್ ಬೇಕಾ? ಈ
ನಾನು ಅದೇ ವಾರಲ್ಲಿ ಕುತ್ಕೊಂಡಲ್ಲ
ರೋಡಲ್ಲಿ ಕುತ್ಕೋಬಾರ್ದಾ?
ಬೇಡ.
ಜ್ಞಾನಚಿನ ಅವ್ವ ಇಲ್ಲಿ ಯಾವ ಅಕ್ಕಿ ತಿಂತೀಯ ಮಗಳೇ? ನನ್ನ ಜೊತೆಗೆ ಮಾತಾಡಲ್ಲ ಅಂದೆ ತಾನೆ?
ತಿಂದೆ.
ಹೋಗ್, ನಾನು ಹೋಯ್ತವನೇ ಕಣಂದು ಯಾವ ಕೆಚ್ಪೇನು ತಗೊಳಲ್ಲ ನಿಂಗೆ.
ನಮ್ಮ ಅಮ್ಮ ತಿಂದೆ.
ಏನ್ ನಿಮ್ಮ ಅಮ್ಮನ್ ತಿಂದೆ?
ನಮ್ಮ ಅಮ್ಮನ
ನಿಮ್ಮ ಅಮ್ಮನೇ ತಿನ್ಬಿಟ್ಯಾ? ನಿಮ್ಮ ಅಮ್ಮನೇ ತಿನ್ಬಿಟ್ಯಾ?
ನಮ್ಮ ಅಮ್ಮನ ತಿಂದಿದ್ದು.
ನಮ್ಮ ಅಮ್ಮನ ತಿನ್ಕೊಂಡು ಬಂದೆ.
ಅಲ್ಲ, ನಿಮ್ಮ ಅಮ್ಮನೇ ತಿನ್ಕೊ ಬಂದ್ಯಾ? ನಿಮ್ಮ ಅಮ್ಮನ ಕೈ ತಿಂದ್ಯಾ ಕಾಲು ತಿಂದ್ಯಾ?
ಕಾಲ್ ತಿಂದೆ.
ಗೈಸ್ ಯಾವ ಅಕ್ಕಿ ತಿಂದೆ ಅಂದ್ರೆ ನಮ್ಮ ಅಮ್ಮನೇ ತಿಂದಿ ಅಂತೇಳಿ ಕಳ್ಳಂತ ಅಂತಿ. ಕ್ಯಾರೆಟ್ ಬೀಟ್ರೇಟ್ ಅನ್ನು ಮಗ್ಲೇ, ಕ್ಯಾರೆಟ್ ಬೀಟ್ರೇಟ್ ಅನ್ನು ಅನ್ನು ಚಿನ್ನು. ನಿಂಗೆ ಎಷ್ಟು ಕೆಚ್ ಪೆನ್ ಬೇಕು? ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಎಷ್ಟು ಕೆಚ್ ಪೆನ್ ಬೇಕು ಮಗ್ಲೇ?
ಹಾ, ಮೂರು
ಎಸ್ ಮೂರು ತೋರ್ಸು. ಮೂರು ಅಂದ್ರೆ ಎಷ್ಟು?
ಮೂರು
ಮೂರು ಅಂದ್ರೆ ಇಷ್ಟ. ಎಷ್ಟು ತೋರಿಸ್ಬಿಡು ಕೈಯಲ್ಲಿ.
ಮೂರು
ಮೂರು ಬೇಕು. ಸುಭಾಷ್ ಅಣ್ಣಂಗೆ ಹೇಳು, ಅಣ್ಣ ಕಲರ್ ಕೆಚ್ ಪೆನ್ ಕೊಡಿ ಅಂತ. ಅಲ್ಲಿ ಪೆಟ್ರೋಲ್ ಕೊಡ್ದೆ ಕಲರ್ ಕೆಚ್ ಪೆನ್ ಕೇಳಿದ್ರೆ ನೀನು ಜ್ಯೂಸ್ ಅಂತ ಕುಡ್ಬಿಡು ಮಗಳೇ. ತಗೋ ಚಿನ್, ಕುಡಿ ಕುಡಿ ಕುಡಿ.
ಮೂಸ್ತೀನಿ
ಮೂಸ್ತಿದ್ಯಾ? ಕುಡಿಯಲ್ಲ ತಾನೆ? ಏನದು?
ಮೂಸಲ ಪೆಟರು.
ಪಿತಲು. ಗೈಸ್ ಹೆಂಗ್ ಗೊತ್ತು ನೋಡಿ, ಪಿತಲು ಅಂತಾಳೆ ಕಳ್ಳನ್ಸು ಅಂತೆ. ಆಗ ನಮ್ಗೆ ಏನವಿಗೆ ಮೂರು ಕೆಚ್ ಪೆನ್ ಅಂತೆ ಕೊಡಿ. ಎಷ್ಟು ಕೆಚ್ ಪೆನ್ ಬೇಕು ಮಗಳೇ?
ಮೂರು
ಮೂರು ಕೆಚ್ ಪೆನ್ನು. ಆಗ ಕೆಚ್ ಪೆನ್ ಕೊಡಿ. ಮೂರು ಕೆಚ್ ಪೆನ್ ಬೇಕಾ? ನಾಲ್ಕು ಕೆಚ್ ಪೆನ್ ಬೇಕಾ?
ಮೂರು ಕೆಚ್ಕೊಂಡು
ಹತ್ಕೊಂಡ್ ಪಪ್ಪಿ ಕೊಡು ಮಗ್ಲೇ, ಚಿಕ್ಕಪ್ಪ ಅನ್ಬಿಟ್ಟು. ಎಂತ ಡೌಗೆ ಡೌರಾಣಿ ಅಂದ್ರೆ ಒಂದೊಂದ್ ಟೈಮಲ್ಲಿ ಇವಳಷ್ಟು ಒಳ್ಳೆಯವಳು ಯಾರು ಇರಲ್ಲ ಅಂತ ಡೌ ಮಾಡ್ಬಿಡ್ತಾಳೆ. ಹಲೋ ಚಿನ್ನು, ಅಕ್ಕ ಮೂರು ಕೆಚ್ ಪೆನ್ ಅಂತ ಕೊಡಿ ನಮ್ಗೆ ನಮಗೆ. ಮೂರು ಸಾಕ ಮಗಳೇ?
ಮೂರು ಕೊಡಲ್ಲ ಕಣ.
ಒಂದ್ ಪ್ಯಾಕ್ನೇ ಕೊಟ್ಬಿಡಿ. ಮೂರು ಬೇಡ ಮಗಳೇ, ಹತ್ತು ತಗೊಬಿಡವಾ, ಹತ್ತು ತಗೊಬಿಡವಾ. ಚಿನ್ನ ಮಗಳೇ, ಇವೆರಡ್ರಲ್ಲಿ ಯಾವ ಕಲರ್ ಬೇಕು? ಯಾವ ಕೆಚ್ ಪೆನ್ ಬೇಕು? ಇದು ಬೇಕಾ ಇದು ಬೇಕಾ?
ಇದು
ಇದು ಇದು ಬೇಕಾ? ಇದು ಬೇಡ, ಎಲ್ರು ತಿಕ್ಕು ಮಕ್ಕು ಎಲ್ಲ ಬೆಳೆದ್ಬಿಡ್ತೀಯ ನೀನು. ತಿಕ್ಕ ಮುಚ್ಕೊಂಡು ತಗೋ. ಇದ್ ತಗೋ.
ಆಡ್ಬೇಕು.
ಏ ಇದ್ ತಗೋ.
ಹ್ಮ್
ಇದ್ ತಗೊಂಡ್ರೆ ಗಿದ್ದೋಯ್ತೀಯ, ಅದು ಎಲ್ರಿಗೂ ಬೆಳಿತೀಯ. ತಗೋ ನೀನು, ತಗ್ಗೋ ಮಗಳೇ.
ಹ್ಮ್ ಆಡ್ಬೇಕು.
ಇಲ್ಲ ನಿನ್ಗೆ ಹೊಡ್ದಾಕ್ಬಿಡ್ತೀನಿ, ನೀನ್ ಸುಮ್ಮನೆ ಮುಚ್ಕೊಂಬಿಡು. ಇದ್ ತಗೋ. ಏ ಆದ್ರೆ ನೀನ್ ಎಲ್ರಿಗೂ ಬೆಳಿತೀಯ, ನಿಮ್ಮಮ್ಮ ಉಗಿತ್ತೆ ನಂಗೆ ಆಮೇಲೆ ಏನಕ್ಕೆ ಇದ್ ತಗೊಟ್ಟಿದೀಯ ಅನ್ಕೊಂಡು. ಹಿಡ್ಕೊ ಹಿಡ್ಕೊ, ಇದ್ ತಗೋ, ಇದೇ ಬರೀ ಇತ್ತೆ. ಒಂದ್ ಬುಕ್ ಕೊಡ್ತೀನಿ, ಅದ್ರಲ್ಲಿ ಬರೀ. ಸಮ ಮಗಳೇ, ನಿಂಗೇನ್ ಬೇಕವ? ಹ್ಮ್
ನಮಗೂ
ಇದೇ ಕಲರ್ ಬೇಕಾ? ಇದೇ ಕ್ರಯನ್ ಬೇಕಾ?
ಒಂದ್ ಕೆಜಿ ಬೇಡ, ಸಾಂಬಾರ್ ಬೇಡ ಬಿಡು, ಸಾಂಬಾರ್ ಬೇಡ.
ಇಲ್ಲ ಏನು ಮಗಳೇ, ನಿಂಗೆ ಯಾರಿಷ್ಟ ಚಿನ್ನು?
ನೀನೇ ಇಷ್ಟ,
ಜಾಸ್ತಿ ಯಾರಿಷ್ಟ ಮಗಳೇ?
ನೀನೇ ಇಷ್ಟ.
ಚಿಕ್ಕಪ್ಪ. ನಾನು ಯಾರ ಮಗಳೇ ನಿಂಗೆ? ನಾನು ಯಾರು ಹೇಳೋದಕ್ಕೆ?
ಇಲ್ಲ,
ಯಾರು ಹೇಳ ನಾನು? ಯಾರು ಹೇಳ? ಕೊಡು ನನ್ ಕಿಚ್ಪೆನ್. ಕಿಚ್ಪೆನ್ ಕೊಡು, ಮುಚ್ಕೊಂಡು ಮುಚ್.
ಇಷ್ಟನೇ.
ಯಾರು ನಾನು ಯಾರು ಹೇಳೋದಕ್ಕೆ? ನನ್ನ ಹೆಸರೇನು ಹೇಳು?
ಚಿಕ್ಕಪ್ಪ
Sharath.
ಚಿಕ್ಕಪ್ಪ
ಊಸಿ ಯಾಕೆ ಬಿಟ್ಟಿಯ?
ಚಿಕ್ಕಪ್ಪ.
ಗೈಸ್ ನಮ್ಗೆ ನಾನು ಊಸಿ ಜ್ಞಾನವಿ ತಗೊಂಡಿರೋ ಕ್ರಯನ್ಸ್ ಕಿತ್ಕೊಬಿಟ್ರೆ ಹೆಂಗಿರುತ್ತೆ ಕಾಮಿಡಿ.
ತಗೋ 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 ತಗೋ. ಚಿಕ್ಕಪ್ಪ ಅಂದ್ರೆ ಏನಲ್ಲ ಅಂತೀಯ? ಕಳ್ಳನ್ಸು ಅಂತಿ ಕುಡು ಮುಚ್ಕೊಂಡು ನಂದು ಕ್ರಯನ್ಸು ಕುಡಿ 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 ಮುದಾವಿ. ಅಳು ಬತ್ತಲ್ಲ, ಅಳು ಬರ್ಲಿ ಅಳು ಬರ್ಲಿ. ಅಳ್ತಾ ಇಲ್ಲ ಅವಳು, ಬರೀ ಡವ್ವು. ಅಲ್ಲ ನೋಡು, ಅವಳ ಕಣ್ಣಲ್ಲಿ ಒಂದ್ ಡ್ರಾಪ್ ಆದ್ರೂ ಕಣ್ಣೀರು ಇರು ನೋಡ್ತೀನಿ, ಒಂದೇ ಒಂದ್ ಡ್ರಾಪ್ ಆದ್ರೂ ನನ್ನ ಮಗಳೇ. ಅಯ್ಯೋ ಕುಳ ಮುದಾವಿ
ಕೊಡು ಒಂದ್ ಮೊಕ
ಏನ್ನ
ಫ್ರೂಟ್ಸ್ ಎಲ್ಲಿ ಅಂತ ಕೊಡು ಒಂದ್ ಮೊಕ ಸೇರ್ಸಿ.
ಮರ್ತ್ಕೊಬಿಟ್ಟು ನಾಳೆ ತಗೊಬರ್ತೀನಿ. ಇವತ್ತು ಆಸ್ಪತ್ರೆಗೆ ಹೋಗಿದೆ
ಯಾಕ?
ನಮ್ಮ ಅತ್ತೆ ನೋಡ್ಕೊ ಬರಕ್ಕೆ. ಬಿಡು ಮೂದಾದೆ. ಗೈಸ್, ಯಾರ್ಯಾರು ಅಪ್ಪು ಬಾಸ್ತು ಅಪ್ಪು ಮೂವಿ ನೋಡ್ಕೊ ಬಂದ್ರಿ ಕಮೆಂಟ್ ಮಾಡ್ಬಿಡಿ. ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಹದಿನೇಳನೇ ತಾರೀಕು ಬರ್ತಡೆ, ಹದಿನೇಳನೇ ತಾರೀಕು ಇನ್ಯಾವ ರೇಂಜ್ ಇರುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ಇವಾಗ ಊಟ ಮಾಡಕ್ ಹೋಗಮ್ಮ. ಜ್ಞಾನವಿ ಎಲ್ಲೋದಳು? ಏನ್ ಚಿನ್ನು ಸಮಾಚಾರ? ಜ್ಞಾನವಿ ಯಾರಿದು ಮಗ್ಲೇ? ಹಾ ಲೇ, ಇವಳು ಯಾರು ಇವಳು? ಮುನಿಸಾ? ನೀನ್ ಏನ್ ನೋಡ್ತಾರೆ? ನಿಂಗ್ ಕಲರ್ ಕಲರ್ ಕೆಚ್ ಪೆನ್ ಬೇಕಾ ಬೇಡವಾ? ಬೇಕಾ ಬೇಡವಾ ಕಲರ್ ಕಲರ್ ಕೆಚ್ ಪೆನ್?
ಅದನ್ನ ಮತ್ತೆ ನಮ್ಮ ಅಮ್ಮನ್ ಕೊಡ್ತೀನಿ.
ನಿಮ್ಮ ಮಟ್ಟಿಲಿ ಇದ್ದ ಕೊಟ್ಟಿದ್ದಿ? ಏನ್ ಕೊಟ್ಟಿದೆ?
ಕೆಚೆನ
ನನ್ ಕೊಡಲ್ವಾ ಕೆಚ್ ಪೆನ್ನು? ಹಾ, ನಾನ್ ತಗೊಟ್ಟಿದ್ದಾನೆ ಕೆಚ್ ಪೆನ್ ಕೊಡು. ಮುನಿಸ, ನಿಂಗೆ ಕೆಚ್ ಪೆನ್ ಬೇಕಾ ಮಗ್ಲೇ?
ಬೇಕು.
ಬಾ, ನಿಂಗೆ ತಗೊಡ್ತೀನಿ ಬಾ ಚಿನ್ನ. ಈ ನನ್ನ ಮಗನಟ್ಟಿ ಎಣ್ಣೆಗೆ ತಗೊಟ್ಬಿಟ್ರೆ ಕೇಳು, ಕೆಚ್ ಪೆನ್ ಅದ ಅದ ಅಂತಾಳೆ ಕೆಚ್ ಪೆನ್ನು. ನಾನು ಇದು ಪಿ ಪಿ ತಗೊಡ್ತೀನಿ ಇವಳಿಗೆ. ಮನುಷ್ಯ ಪಿ ಪಿ ಬೇಕಾ ಚಿನ್ನ?
ಆಗ್ಲೇ ನಗ ಮಡ್ಗವಳೆ.
ಹಾಂ, P P P P P P P P ತಗೊಡ್ತೀನಿ ಮೋನಿಸಂಗೆ. ನಿಂಗೆ ಬೇಡವಾ ಪಿ ಪಿ? ಬೇಕಾ ಬೇಡವಾ?
ಬೇಕು.
ಮತ್ತೆ ಹೋಗು, ಬರಲ್ಲ ಅಂತೀಯ ನಾವು. ಬಾ ಮೋನಿಸ, ಹೋಗುವ ಬಾ ಚಿನ್ನ, ಹೋಗು ಹೋಗು, ಬರ್ಬೇಡ, ಹೋಗು ಹೋಗು ಹೋಗು. ಬೇಕಾ ಬೇಕಾ ಮಗ್ಳು ನಿಂಗುವೆ? ಅದಕ್ಕೆ ನಿಂಗೆ ಯಾರು ಇಷ್ಟ ಚಿನ್ನ?
ನಾನು ಆಡೈತೀನಿ.
ನಡೀತೀಯಾ? ಸಣ್ಣ ಆಗ್ಬಿಡ್ತೀಯ, ಟಗರು ಪುಟ್ಟಿದ್ದಂಗಿದ್ಯಾ. ಒಂದ್ ಕ್ವಿಂಟಲ್ ಒಂದ್ ಕೆಜಿ ಕಮ್ಮಿ ಇದೆಯಾ? ಅದು ಒಂದ್ ಕೆಜಿ ಉಂಟೋಗ್ಬಿಟ್ರೆ ಏನ್ ಮಾಡ್ತೀಯ? ಒಂದ್ ಕ್ವಿಂಟಲ್ ಮೇಲೆ ಒಂದೇ ಒಂದು ಒಂದ್ ಕ್ವಿಂಟಲ್ಗೆ ಕರೆಕ್ಟಾಗಿ ಒಂದ್ ಕೆಜಿನ ಕಮ್ಮಿ ಜಾಸ್ತಿ ಇಲ್ಲೇ ಇದೆಯಾ? ಏನಾದ್ರು ನಡ್ಬಿಟ್ರೆ ಒಂದ್ ಕೆಜಿ ಸಣ್ಣ ಆಗ್ಬಿಟ್ಟು ಒಂದ್ ಕ್ವಿಂಟಲ್ಗೆ ಒಂದೇ ಒಂದ್ ಕೆಜಿ ಕಮ್ಮಿ ಆಗ್ಬಿಡ್ತೀಯ, ಏನ್ ಮಾಡ್ತೀಯ? ನಡಿಬೇಡ ಇರೋ. ಒಂದ್ ಕ್ವಿಂಟಲ್ ಒಂದ್ ಕೆಜಿ ಕಮ್ಮಿ ಅಂದ್ರೆ ಒಂದ್ ಕ್ವಿಂಟಲ್ ಅನ್ಸ್ಕೊಳ್ಳಲ್ಲ ಮಗ್ಳೇ, ಅದಕ್ಕೋಸ್ಕರ ಬೇಡ. ಆ
ನೀನು ಈ ತರ ಬಾ ಬಾ ಒಂದ್ ಕೈಯಲ್ಲಿ ಹಿಡ್ಕೊಂಡು ಈ ತರ ಆಡ್ಸ್ಬೇಕು.
ದಡ್ಮಿ ಈ ಅಲ್ಲಿಗ ಹೋಗು ಮಾಮನಿಸ, ನಿನ್ನೆ ಕರ್ಕೊ ಹೋಗೋದು ಕಣಂತ ಇವಳು ಬೇಡ.
ಬಸ್ ನಾವಿಬ್ರು.
ಬಾಯ್ ಬಾಯ್ ಜ್ಞಾನವಿ, ಕರ್ಕೊ ಹೋಗಲ್ಲ ನೀನ. ಬನ್ನಿ ನಮ್ಮ ಅಪ್ಪನ್ ಮಾತಾಡ್ಸಮ್ಮ. ಏನಪ್ಪ ಶಿಷ್ಯ ಸಮಾಚಾರ? ಹಿಂಗ್ ಕುತ್ಕೊಬಿಡಿ ಅಪ್ಪ. ಶಿಷ್ಯ ಅಂದಿದ್ ಸಸಾಂಕಂಗೆ ಕಣಪ್ಪ ನಿಂಗಲ್ಲ.
ಅಣ್ಣನ್ನ ಯಾರಾದ್ರೂ ಶಿಷ್ಯ ಅಂತ ಏನಾದ್ರು ಕರೀತಾರ?
ಅಪ್ಪ ನೀನು ದೊಡ್ಡಪ್ಪನ ಒಂದ್ಸತಿನಾರು ಶಿಷ್ಯ ಅಂತ ಕರೆದಿದ್ಯಾ?
ಅಣ್ಣನ್ನ ಯಾರಾದ್ರೂ ಶಿಷ್ಯ ಅಂತ ಕರೆದಾರ?
ಕರೆಯಂಗಿಲ್ಲ ಅಲ್ವಾ?
ಕರೀಬಾರ್ದು, ಡೋಂಗಿಗಳು ಕರೆಯೋದ ಥರ.
ಹಂಗಾರೆ ನಾನು ಡೋಂಗಿ ಅಂತ ಹೇಳ್ತಿದ್ಯಪ್ಪ?
ನೀನ್ ಡೋಂಗಿ ಅಂತ ಹೇಳ್ತಾ ಇಲ್ಲ, ಕರೆಯೋರ್ನ ಡೋಂಗಿ ಅಂತ ಹೇಳ್ತಾ ಇರೋ.
ಅಪ್ಪ ಏನಪ್ಪ ಹಿಂಗ ಅವಮಾನ ಮಾಡ್ತೀಯ? ಮುಚ್ಕೊಂಡ್ ಉಂಟೋಗ್ಬಿಟ್ರೆ ಗಿದ್ದೈತಿಯ ಕಳ್ಮುದೇವಿ ಬಾಗ್ಲಾಕ ಬಾಗ್ಲಾಕ ನೀನು.
ಅಣ್ಣನ್ ಯಾರಾದ್ರೂ ಶಿಷ್ಯ ಅಂತ ಕರೀತಾರಲ್ಲ.
ಗೈಸ್, ನಮ್ಮಪ್ಪ ದೊಡ್ಡಪ್ಪನ ಜೊತೆ ಒಂದ್ ದಿವಸನೂ ಜಗಳಾಡಿಲ್ಲ ಅಲ್ವಪ್ಪ ನೀನು?
ಜಗಳ ಆಡಿಲ್ಲ ನಾನು ಯಾವತ್ತು.
ಚಿಕ್ಕ ವಯಸ್ಸಲ್ಲೂ ಜಗಳಾಡಿಲ್ಲ?
ಚಿಕ್ಕ ವಯಸ್ಸಲ್ಲೂ ಜಗಳ ಆಡೀನಿ, ಆದ್ರೆ ಆ ಥರ ಗಂಭೀರವಾಗಿ ಜಗಳ ಆಡಿಲ್ಲ.
ಅಂದ್ರೆ ಯಾರು ಕೆಡಿಕೊಂಡ್ರಿ? ನೀ ಕೆಡಿಕೊಂಡೆ, ದೊಡ್ಡಪ್ಪ ಕೆಡಿಕೊಂಡದನ್ನ?
ಜಾಡ್ಸು ಅದ್ರ ಅಲ್ಲೆಲ್ಲ ಹೋಗ್ಮುದವಿ.
ಯಾಕಪ್ಪ?
ಏ
ಅಲ್ಲ, ದೊಡ್ಡಪ್ಪ ನಿನ್ ಕೆಡಿಕೊಂಡದ ಇಲ್ಲ ನೀನೇ ದೊಡ್ಡಪ್ಪನ್ ಕೆಡಿಕೊಂಡಿದ್ಯಾ ಅಂತ ಕೇಳಿದ್ರಿ.
ದೊಡ್ಡಪ್ಪನೇ ನಾನು ನೋಡಿತಾನ ಕಣಪ್ಪ.
ಆದ್ರೆ ಇವನ್ಗೂ ನಂಗೂ ಜಗಳಕ್ಕೆ ಬಿಟ್ರೆ ಯಾರಿಗಿದ್ದಾರೋ? ನಾನೇ ಕೆಡಿಕತ್ತಿ ಅಲ್ವಾ?
ಅದು ಡೋಂಗಿಗಳು ಮಾತಾಡೋದು.
ಯಾಕಪ್ಪ ಡೋಂಗಿ ಡೋಂಗಿ ಅಂದಿ? ಸರಿ, ಹಂಗಂದ್ರೆ ಏನೋ ಅರ್ಥ?
ಯಾರಾದ್ರೂ ಅಣ್ಣನ್ ಕೊಡ್ತಾರಲ್ಲ
ಅಪ್ಪೋ ಹೊಡಿತೀನಿ ಅಂತ ಎಲ್ಲಪ್ಪ ಹೇಳ್ದೆ. ಅಕಸ್ಮಾತ್ ನಂಗೂ ಅವನಿಗೂ ಡಬ್ಲ್ಯೂ ಡಬ್ಲ್ಯೂ ಎಫ್ ಜಗಳ ಬೀಳ್ತು ಅನ್ಕೋ.
ಹೊಡಿತೀನಿ. ಡಬ್ಲ್ಯೂ ಡಬ್ಲ್ಯೂ ಜಗಳ ಹೋದ್ರು ಅವನೇ ಹೊಡೆಯೋದು ನಿನ್ನ.
ಹ್ಮ್ ಅಲ್ಲಿ ನನ್ಗೆ ಹೊಡಿಯಕ್ಕಾಗಲ್ಲ ಅಂತನಾ?
ಹೊಡಿಬಾರ್ದು.
ಅಂದ್ರೆ ನಾನೇ ಹೊಡಿಸ್ಕೋಬೇಕು ಅಂತನಾ?
ಹ್ಮ್
ನೀನ್ ದೊಡ್ಡಪ್ಪನ ಕೈಲಿ ಹೊಡಿಸ್ಕೊಂಡಿದ್ಯ ಹಂಗಾರೆ?
ಹೊಡಿಸ್ಕೊಂಡಿದ್ದೀನಿ.
ಗೈಸ್, ನಮ್ಮ ಅಪ್ಪನು ದೊಡ್ಡಪ್ಪನು ಒಂದ್ ದಿವಸ ಜಗಳಾಡಿಲ್ಲ. ಊರಲ್ಲಿ ನಮ್ಮ ಅಪ್ಪ ದೊಡ್ಡಪ್ಪನ ರಾಮ ಲಕ್ಷ್ಮಣ ಅಂತ ಕರೀತಾರಂತೆ ಗೈಸ್. ಅಷ್ಟು ಫೇಮಸ್ ನಮ್ಮ ಅಪ್ಪನ ದೊಡ್ಡಪ್ಪನಿಗೂ ಜಗಳ ಆಡಲ್ಲ. ನಮ್ಮ ಅಪ್ಪನಂತ ಗಂಡನ್ ಪಡಿಯಾಕಿ ನಮ್ ಶಶಿಕಲಾ ಪುಣ್ಯ ಮಾಡಿದ್ಲು ಗೈಸ್, ಪುಣ್ಯನ. ಪಾತ್ರೆ ಬೆಳಗ್ತಾವಳ ಪಾಪ. ಅಮ್ಮ ಒಂದು ಪಾತ್ರೆ ವೀತ್ರೆ ಬೆಳಗ್ಗೆ ಮಿಷಿನ್ ಇದ್ದಮ್ಮ, ತಗೊಡ್ತೀನಿ.
ನಿಮ್ಮ ಮುಷ್ಣೆ ನೋಡ್ಕೊ ಫಸ್ಟು.
ಯಾಕಮ್ಮ ಹಿಂಗ ಆಡಿಯೇ?
ತಂದ್ ಮಡ್ಗ ಮುಷ್ಣಿ ಮನ್ಗ ಸಾಮಾನ.
ತತ್ತಿ ನೀರು ಯಾಕೆ ಹಿಂಗ ಆಡಿಯೇ? ಒಳ್ಳೆ ಟೈಮ್ ನಮಗೂ ಬರ್ತದೆ. ಒಬ್ಬನೇ ಕಾಸಿದ್ದಾಗ ಬರ್ತದೆ ಐಟಮ್ಸ್ ಎಲ್ಲ ತತ್ತೀನಿ. ಶಶಿಕಲಾ, ಊಟ ಏನ್ ಮಾಡಿದ್ಯಾ?
ಹ್ಮ್
ತಿಂದ್ಯಾ ಮೇವ ನೀನು? ತಿನ್ನಾಕ್ಬಿಟ್ಟಿರ್ತೀಯಲ್ವಾ? ಮೂರ್ ಮಂಕ್ರಿ ಮೇವು ತಿಂದು ಐದು ಕೆಜಿ ಅನ್ನ ತಿಂದು. ಶಶಿಕಲಾ
ಈ ಬೀದಿಲಿ ಕೇಳಿಸ್ಕೊಬಿಡೋದು ಹೋಗು.
ಕೇಳಿಸ್ಕೊಳ್ಳಿ ತಗೋ, ಕೇಳಿಸ್ಕೊಳ್ಳಿ ತಗೋ.
ನನಗೆ ಸುಮ್ಮನೆ ಹೊಂಟೋಗ್ತು ಸುಮ್ಮನೆ.
ಏನ್ ಸೈಕ್ ಕಿಕ್ ಮಾಡ್ಬೇಡ, ನಾನು ಹೇಳ್ತಿದ್ದೀನಿ.
ಏನ್ ಬೇಕಾದ್ರೆ ಕುತ್ಕೊಂಡೋನಿ.
ಎಲ್ಲಿ ಕೊನೆಲಿ
ಅದಕ್ಕೆ ಎದ್ದೋದೆ ಬಾ ಕುತ್ಕೋ.
ಊಟ ಮಾಡಿದ್ಯಾ ನೀನು?
ಒಬ್ಬಿದ್ರು ಕುತ್ಕೋ.
ಕೊಬ್ಬ ಐತೆ ಕಣೆ. ಕೊಬ್ಬದೇ ಹೇಳು. ಕೊಬ್ಬು ಕಿಲೋಮೀಟರ್ಗಳ ಗಟ್ಲೆ ಐತೆ ಕಣಮ್ಮ, ಕಿಲೋಮೀಟರ್ಗಳ ಗಟ್ಲೆ ನಂಗೆ. ಶಶಿಕಲಾ, I Shashikala, ಆ ದೂರ್ ತಕವರವರು ಶಶಿಕಲಾ ಮಾ
ನಾನು ಎಷ್ಟೊತ್ತು ಊಟ ಇಕ್ ಮಡ್ಗೆ ಎಷ್ಟೊತ್ತಾಗದ ನೋಡ್ತಾವನಿ. ಅದು ಎಷ್ಟೊತ್ತು ಗಂಟೆ ಆಟ ಕೂತಿದ್ದೀನಿ ಆಟ ಆಡು.
ಊಟ ಇಕ್ ಮಾಡ್ಬಿಟ್ಟಿದ್ಯಾ?
ಇಲ್ಲ.
ಮತ್ತೆ ಹೇಳೇ ಇಲ್ಲ ನಂಗೆ. ಗೈಸ್, ನಮ್ಮವ್ವ ಆಲ್ರೆಡಿ ಊಟ ಇಟ್ಕೊಟ್ಬಿಟ್ಟಿದ್ದಂತೆ. ನಾನ್ ನೋಡಿದ್ರೆ ತಿಂದೇ ಇಲ್ಲ. ಇವಾಗ ಕೈ ತೊಳ್ಕೊಂಡು. ಗೈಸ್, ನಿಮ್ಮನೇಲಿ ಏನೇನು ಊಟ ಅಂತ ಕಮೆಂಟ್ ಮಾಡಿ ಗೈಸ್. ನಮ್ಮನೇಲಿ ಇವತ್ತು ನಾನ್ ವೆಜ್ ಅಲ್ಲ, ವೆಜ್ಜು ಬರೀ. ಅಪ್ಪ ನೀನ್ ತಿನ್ಬಿಟ್ಯಾ?
ಊಟ ಮಾಡ್ದೆ ಕಣಪ್ಪ ನಾನು.
ಅಲ್ಲ, ಮೇವು ತಿಂದ್ಯಾ?
ಊಟ ಮಾಡಿದ್ದೀನಿ ನಾನು. ಮೇವು ಗೀವು ನನಗೆ ಗೊತ್ತಿಲ್ಲ, ಊಟ ಮಾಡಿದ್ದೀನಿ. ನಿಮ್ ಕೆಂದನಿಗೆ ಸರಿಯಾಗಿ ಬುದ್ಧಿ ಹೇಳು ಲೋಪ ಅನ್ಮುದವೇಗ.
ಹಿಂಡಿ ಬೂಸ ತಿಂದಪ್ಪ?
ಹಿಂಡಿ ಬೂಸ ಯಾತಕ್ಕೆ ನಾನು ಊಟನೇ ಮಾಡ್ದೆ ಕಣ.
ಹಿಂಡಿ ಬೂಸ ತಿನ್ನೋದು ಯಾರಪ್ಪ?
ಹಿಂಡಿ ಬೂಸ ಪ್ರಾಣಿಗಳು, ಆಮೇಲೆ ಹಸುಗಳು ತಿನ್ನೋದು.
ಇದು ಮೇವು ತಿನ್ನೋದ?
ಮೇವು ತಿನ್ನೋದು ಹಸುಗಳೇ.
ನಾನು ಮೇವು ತಿನ್ನ ಕಣಪ್ಪ ತಿನ್ನೋದು.
ನೀನು ಊಟ ಮಾಡೋದು, ಅನ್ನ ತಿನ್ನೋದು.
ಇವಾಗ ನೀ ನಾವು ಪ್ರಾಣಿಗಳೇ ಕಣಪ್ಪ, ಮನುಷ್ಯ ಮನುಷ್ಯ ಪ್ರಾಣಿ.
ನಾವು ಪ್ರಾಣಿಗಳೆಲ್ಲ, ಪ್ರಾಣಿಗಳಿಗ ಬುದ್ಧಿ ಇಲ್ಲ, ಮನುಷ್ಯನ ಬುದ್ಧಿ ಇರ್ತದೆ.
ಹಾ. ಅದೇ ಮನುಷ್ಯಂಗೂ ಪ್ರಾಣಿಗಿರೋ ವ್ಯತ್ಯಾಸನಾ?
ಮನುಷ್ಯ ಏನ್ ಬೇಕಾದ್ರೂ ಆಗ್ಬೋದು, ಪ್ರಾಣಿಗಳು ಏನೂ ಆಗಕ್ಕಾಗಲ್ಲ. ಅದೇ ಮನುಷ್ಯನಿಗೂ ಪ್ರಾಣಿಗಳಿಗೂ ಇರೋ ವ್ಯತ್ಯಾಸ.
ಓಕೆ ಡ್ಯಾಡಿ. ಗೈಸ್, ನಾನೊಬ್ಬ ಮನುಷ್ಯ ಪ್ರಾಣಿ, ಮನುಷ್ಯ ರೂಪದಲ್ಲಿರೋ ಭಯಂಕರ ಪ್ರಾಣಿ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಇಕ್ ಮಡಗಿರೋ ಮೇವನ ಇವಾಗ ತಿನ್ಕೊಬಿಡ್ತೀನಿ ಗೈಸ್. ಇವತ್ತಿನ ಅದೇ ಇಷ್ಟೇ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ಯಾವಾಗಲೂ ನಾನು ಋಣಿಯಾಗಿರ್ತೀನಿ, ತಲೆ ಬಾಗ್ತೀನಿ. ನಿಮ್ಮಿಂದ ನಾನು ಇನ್ನೂ ಹೆಚ್ಚು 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 ಜಾಸ್ತಿ ಜನರ ಪ್ರೀತಿ ಗಳಿಸ್ಬೇಕು ಅನ್ನೋದೇ ನನ್ನ ಆಸೆ ಕನಸು. ಅದು ಕೊನೆವರೆಗೂ ಮಾಡ್ತಾನೆ ಇರ್ತೀನಿ ಗೈಸ್. Thank you. ಆಮೇಲೆ ಲವ್ you. ಏನು ಮುಖ ತೋರಿಸ್ಬಿಟ್ಟು ಬರೋಕೆ?
ಏನ?
ಹಾ.
ಆರು ತಿಂಗ್ಳಗ ಮೂರು ತಿಂಗ್ಳಗ ಮೊಗ ತೋರ್ಸಕ್ ಹೋಯ್ತಾನೆ ಅಂತ ಕಾಲೇಜ್ಗೆ.
ಆರು ತಿಂಗಳು ಮೂರು ತಿಂಗಳು ಹೋದಾನ ನನ್ನ ಕಾಲೇಜ್ಗೆ. ಹಾ, ಆಡ್ತೀಯ ನೀನು ಶಶಿಕಲಾ, ಹೆಂಗ ಆಡ್ತೀಯ ಅಂದ್ರೆ ಯಪ್ಪ.